ಬ್ರಾಹ್ಮಣ ಅಂದ್ರೆ ಉಪಾಸಕ ಅಂತ ತಿಳ್ಕೋಬೇಕು. ಅಮ್ಮನ ಹೃದಯ ಶಕ್ತಿನೇ ಬಾಲಾ ತ್ರಿಪುರ ಸುಂದರಿಯಾಗಿ ಅವತಾರ ತಗೊಳ್ಳೋ ಅಂಥದ್ದು. ಶ್ರೀವಿದ್ಯೆ ಚಾತುರ್ವರ್ಣದವರೆಗೂ ಗಾಯತ್ರಿ ಮಂತ್ರದ ಹಾಗೆ ಪ್ರತಿಯೊಬ್ಬರು ಮಾಡ್ಬೋದು. ಸರಸ್ವತಿಯ ಬೀಜಾಕ್ಷರ ಐಂಕಾರ. ಅವರು ಒಂದು ಆಸನ ಸಿದ್ಧಿಯನ್ನ ಮಾಡ್ಕೊಂಡಿರ್ಬೇಕು. ಗಂಟೆ ಕಾಲ ನಾವು ಕೂರ್ಬೇಕು. ಶ್ರೀವಿದ್ಯೋಪಾಸಕನಿಗಿರ್ಬೇಕಾದಂತಹ ಮೊಟ್ಟ ಮೊದಲನೇ ಲಕ್ಷಣ, ಆ ನಾಳೆ ಅಷ್ಟೊತ್ತಿಗೆ ಹಸು ಮತ್ತೆ ಬರುತ್ತೆ, ನೀವು ಚೆಕ್ ಮಾಡಿಬೇಕಂದ್ರೆ ಅದು ಒಂದು ಬಯೋ ಕ್ಲಾಕ್ ಇರುತ್ತೆ, ಈ ಟೈಮ್ಗೆ ಇದು ಮಾಡಬೇಕು. ಅವನು ಒಂದು ಶ್ರೋಣಿತಾಪುರ ಅನ್ನುವಂತಹ ಒಂದು ನಗರವನ್ನ ನಿರ್ಮಾಣ ಮಾಡ್ಕೊಂಡ. ಹುಂ ಫಟ್ ಅಂತ ಬರ್ತಕ್ಕಂಥದ್ದೆಲ್ಲ ಪುರುಷ ಮಂತ್ರಗಳು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹಲವಾರು ಸಂದೇಹಗಳು, ಶ್ರೀವಿದ್ಯೆ ಮಾಡುವವರಲ್ಲಿ ಹಲವಾರು ಸಂದೇಹಗಳಿರುತ್ತೆ. ಅದ್ರ ಬಗ್ಗೆ ತಿಳಿಸೋದಕ್ಕೆ ನಮ್ಮ ಜೊತೆ ಹಿಂದಿನ ಎರಡು ಸಂಚಿಕೆಗಳಲ್ಲಿ ನಿಮಗೆ ಅಪಾರವಾದ ಜ್ಞಾನ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಅಮೃತ ಶಿವಕುಮಾರ್ ಅಮ್ಮನವರಿದ್ದಾರೆ, ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ.
ನಮಸ್ತೆ ಅಮ್ಮ. ಆದಿನಾಥ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಪರಮಾನಂದನಾಥ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಜೆ ಶ್ರೀಚಕ್ರ ಮಧ್ಯಸ್ಥಾಂ ದಕ್ಷಿಣೋತ್ತರಯೋ ಸದಾ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾ. ಶ್ರೀಮಾತ್ರೇ ನಮಃ.
ಶ್ರೀವಿದ್ಯೆಯಲ್ಲಿ ಉಪಾಸನೆ ಮಾಡುವವರು ತಿಳ್ಕೊಳ್ಬೇಕಾಗಿರೋ ಮೊಟ್ಟ ಮೊದಲದಾಗಿ ಏನಂದರೆ, ಮಂತ್ರ ಅಂದರೆ ಏನು? ಯಾಕಂದರೆ ಜಪ ಮಾಡೋದೇ ಮಂತ್ರ ಆಗಿರೋದ್ರಿಂದ ಈ ಮಂತ್ರ ಅಂದರೆ ಏನು, ಇದರಲ್ಲಿ ಎಷ್ಟು ವಿಧಗಳಿದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ. ಆವಾಗ
ದೈವಾಧೀನಂ ಜಗತ್ಸರ್ವಂ ಮಂತ್ರಾಧೀನಂತು ದೈವತಂ ತನ್ಮಂತ್ರಂ ಬ್ರಾಹ್ಮಣಾಧೀನಂ ಬ್ರಾಹ್ಮಣೋ ಮಮ ದೇವತಾ ಅಂತ ಹೇಳ್ತಾರೆ. ಅಂದರೆ ಜಗತ್ತೆಲ್ಲ ದೈವಾಧೀನವಾಗಿರುತ್ತೆ, ದೈವದ ಅಧೀನದಲ್ಲಿರುತ್ತೆ. ಆ ದೈವವು ಮಂತ್ರಕ್ಕೆ ಅಧೀನವಾಗಿರುತ್ತೆ. ಆ ಮಂತ್ರ ಬ್ರಾಹ್ಮಣನ ಅಧೀನದಲ್ಲಿರುತ್ತೆ. ಬ್ರಾಹ್ಮಣ ಅಂದರೆ ಇಲ್ಲಿ ನಾನು ಯಾವುದೋ ಒಂದು ವರ್ಣದ ಬಗ್ಗೆ ಹೇಳ್ತಾ ಇಲ್ಲ. ಬ್ರಾಹ್ಮಣ ಅಂದರೆ ಉಪಾಸಕ ಅಂತ ತಿಳ್ಕೋಬೇಕು. ಯಾರು ಆ ಮಂತ್ರವನ್ನ ನಿತ್ಯಾನುಷ್ಠಾನ ಮಾಡೋ ಉಪಾಸಕನಿರ್ತಾನೋ ಅವನ ಅಧೀನದಲ್ಲಿ ಮಂತ್ರ ಇರುತ್ತೆ. ಈಗ ಮಂತ್ರ ಮನನಾತ್ರಾಯತ ಇತಿ ಮಂತ್ರ ಅಂದರೆ ಮನನ ಮಾಡ್ತಾ ಇದ್ರೆ ಆ ಮನನ ಮಾಡ್ತಕ್ಕಂಥವ್ರನ್ನ ರಕ್ಷಣೆ ಮಾಡೋ ಶಕ್ತಿಯೇ ಮಂತ್ರ. ಮನನಾತ್ರಾಯತ ಇತಿ ಮಂತ್ರ. ಮನನ ಮಾಡೋದ್ರಿಂದ ಮನನ ಮಾಡುವವರನ್ನ ರಕ್ಷಣೆ ಮಾಡೋದೇ ಮಂತ್ರ.
ಮಂತ್ರಗಳಲ್ಲಿ ಎಷ್ಟು ವಿಧಗಳಿದೆ ಅಮ್ಮ, ಅದನ್ನು ತಿಳಿಸ್ಕೊಡಿ.
ಮಂತ್ರಗಳಲ್ಲಿ ಪುರುಷ ಮಂತ್ರಗಳು, ಸ್ತ್ರೀ ಮಂತ್ರಗಳು, ನಪುಂಸಕ ಮಂತ್ರಗಳು ಅಂತ ಇದೆ.
ಓಕೆ.
ಕೊನೆಯಲ್ಲಿ ಸ್ವಾಹಾಕಾರ ಬರ್ತಕ್ಕಂಥದ್ದೆಲ್ಲ ಸ್ತ್ರೀ ಮಂತ್ರ, ಹುಂ ಫಟ್ ಅಂತ ಬರ್ತಕ್ಕಂಥದ್ದೆಲ್ಲ ಪುರುಷ ಮಂತ್ರಗಳು. ನಮಃ ಅಂತ ಬರ್ತಕ್ಕಂಥದ್ದೇನಿದೆ ಇದೆಲ್ಲ ನಪುಂಸಕ ಮಂತ್ರಗಳು. ಇನ್ನು ವೈದಿಕ ಮಂತ್ರಗಳು, ಕಾಮ್ಯ ಮಂತ್ರಗಳು, ಅಪಭ್ರಂಶಗಳು ಅಂತ ಕೂಡ ಇದೆ. ವೈದಿಕ ಮಂತ್ರಗಳು ಅಂದ್ರೆ ವೇದ ಮಂತ್ರದಲ್ಲಿ ಹೇಳಿರ್ತಕ್ಕಂತಹ ಮಂತ್ರಗಳನ್ನ ವೈದಿಕ ಮಂತ್ರಗಳು ಅಂತ ಹೇಳ್ತೀವಿ. ಇನ್ನು ಕಾಮ್ಯ ಮಂತ್ರಗಳು ಅಂತ ಅಂದ್ರೆ ನಾವು ಕೆಲವೊಂದು ಕೋರಿಕೆಗಳಿಗಾಗಿ ಪ್ರತ್ಯೇಕವಾಗಿ ಉಪಾಸನೆಯನ್ನ ಮಾಡ್ತಕ್ಕಂತಹ ಮಂತ್ರಗಳನ್ನ ಕಾಮ್ಯ ಮಂತ್ರಗಳು ಅಂತ ಹೇಳ್ತೀವಿ. ಇನ್ನು ಸಂಸ್ಕೃತದಲ್ಲದೆ ಬೇರೆ ಭಾಷೆಗಳಲ್ಲಿ ಇರ್ತಕ್ಕಂತಹ ಮಂತ್ರಗಳನ್ನ ಅಪಭ್ರಂಶಗಳು ಅಂತ ಹೇಳ್ತೀವಿ. ಇನ್ನು ಒಂದು ಅಕ್ಷರ ಇರ್ತಕ್ಕಂಥ ಮಂತ್ರವನ್ನ ಪಿಂಡ ಅಂತಲೂ, ಮೂರು ಅಕ್ಷರ ಇರ್ತಕ್ಕಂಥ ಮಂತ್ರವನ್ನ ಕರ್ತರಿ ಅಂತ ಕರೀತಾರೆ. 3ರಿಂದ 9 ಅಕ್ಷರಗಳಿರ್ತಕ್ಕಂಥ ಮಂತ್ರವನ್ನ ಬೀಜಾಕ್ಷರ ಮಂತ್ರಗಳು ಅಂತ ಕರೀತಾರೆ. ಇನ್ನ 10ರಿಂದ 20 ಅಕ್ಷರಗಳಿರುವ ಮಂತ್ರಗಳನ್ನ ಮಂತ್ರ ಅಂತ ಕರೀತಾರೆ. ಇನ್ನು 20ಕ್ಕಿಂತಲೂ ಹೆಚ್ಚು ಅಕ್ಷರಗಳನ್ನ ಹೊಂದಿರತಕ್ಕಂಥ ಮಂತ್ರಗಳನ್ನ ಮಾಲಾ ಮಂತ್ರಗಳು ಅಂತ ಕರೀತಾರೆ. ಈಗ ಬೀಜಾಕ್ಷರಗಳು ಅಂತ ಬಂದ್ರೆ ಇವಾಗ ನಾವು ಲಕ್ಷ್ಮಿಯ ಬೀಜಾಕ್ಷರ ಶ್ರೀಂಕಾರ, ಸರಸ್ವತಿಯ ಬೀಜಾಕ್ಷರ ಐಂಕಾರ, ಹೀಗೆ ಪುರುಷ ಪ್ರಣವ ಓಂಕಾರ.
ಅಮ್ಮ, ಈ ಶ್ರೀವಿದ್ಯೆಯನ್ನು ಎಲ್ಲ ವರ್ಣದವರು ಉಪಾಸನೆ ಮಾಡ್ಬೋದಾ?
ಹೌದಮ್ಮ. ಈಗ ಬ್ರಾಹ್ಮಣರಿಗಾಗಿ ಗಾಯತ್ರಿ ಮಂತ್ರ ಹೇಗಿದೆಯೋ ಶ್ರೀವಿದ್ಯೆ ಚಾತುರ್ವರ್ಣದವರೆಗೂ ಗಾಯತ್ರಿ ಮಂತ್ರದ ಹಾಗೆ ಪ್ರತಿಯೊಬ್ಬರು ಮಾಡ್ಬೋದು. ಅಗಸ್ತ್ಯ ಮಹರ್ಷಿಗಳು ಶ್ರೀವಿದ್ಯಾ ದೀಪಿಕಾ ಅನ್ನುವಂಥ ಗ್ರಂಥದಲ್ಲಿ ಹೇಳಿದ್ದಾರೆ, ಪ್ರತಿಯೊಬ್ಬರು ಚಾತುರ್ವರ್ಣದವರು ಕೂಡ ಶ್ರೀವಿದ್ಯೆಯನ್ನು ಉಪಾಸನೆ ಮಾಡಬಹುದು ಅಂತ.
ಈ ಶ್ರೀವಿದ್ಯೆ ಉಪಾಸನೆ ಮಾಡುವಂಥವರ ಏನೆಲ್ಲ ಒಂದು ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ?
ಅವ್ರು ಯಾವ ರೀತಿ ತನ್ನಂತಾನು ಸಿದ್ಧತೆ ಮಾಡ್ಕೋಬೇಕು ಮಂತ್ರ ದೀಕ್ಷೆ ತಗೊಳ್ಳೋಕೆ.
ಹೌದು.
ಉಪಾಸಕನಾಗಬೇಕು ಅಂತ ಬಯಸೋವಂಥವ್ರು ಅವರು ಮೊದಲಿಗೆ ಗುರುವನ್ನ ಗೌರವಿಸೋದನ್ನು ಕಲಿಬೇಕು. ಯಾರೇ ಆಗಲಿ, ಶ್ರೀವಿದ್ಯಾ ಉಪಾಸಕರು ಯಾರೇ ಇದ್ರೂ ಪ್ರತಿಯೊಬ್ಬರನ್ನು ಗೌರವಿಸೋದನ್ನು ಕಲಿಬೇಕು ಫಸ್ಟ್. ಇನ್ನು ಪ್ರತಿಯೊಂದು ಪರಂಪರೆಯನ್ನ ಗೌರವಿಸಬೇಕು, ಅದು ಬಹಳ ಮುಖ್ಯ. ಶ್ರೀವಿದ್ಯಾ ಅಂದ್ರೇನೆ ಗುರು ಪರಂಪರಾಗತವಾಗಿ ಬಂದಿರತಕ್ಕಂಥದ್ದು. ಅವರವ್ರ ಪರಂಪರೆ ಅವ್ರವ್ರಿಗೆ ದೊಡ್ಡದು, ಎಲ್ಲ ಪರಂಪರೆಗಳನ್ನು ಗೌರವಿಸ್ಬೇಕು. ಶ್ರೀವಿದ್ಯೋಪಾಸಕನಿಗಿರ್ಬೇಕಾದಂತಹ ಮೊಟ್ಟ ಮೊದಲನೇ ಲಕ್ಷಣ ಹಿರಿಯರನ್ನ, ಗುರುಗಳನ್ನ ಗೌರವಿಸ್ಬೇಕು. ಇನ್ನು ಅವರು ಡೈರೆಕ್ಟ್ ಇವಾಗ ಶ್ರೀವಿದ್ಯಾ ಅನ್ನೋ ಒಂದು ವಿಡಿಯೋ ನೋಡ್ಬಿಟ್ಟು ಶ್ರೀವಿದ್ಯಾ ದೀಕ್ಷೆ ತಗೋಬೇಕು ಅಂತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೂ ಕೂಡ ಕೆಲವೊಂದು ಪ್ರಯತ್ನಗಳ ಅವರು ಮಾಡಬೇಕು. ಇವಾಗ ಶ್ರೀವಿದ್ಯಾ ಮಂತ್ರ ತಗೊಳ್ಳೋದಕ್ಕೆ ಮುಂಚೆನೆ ಅವರು ಒಂದು ಆಸನ ಸಿದ್ಧಿಯನ್ನ ಮಾಡ್ಕೊಂಡಿರ್ಬೇಕು. ಇವಾಗ ಸಿದ್ಧ ಮಂತ್ರ ಆಗಿರ್ತಕ್ಕಂಥ ನಮಃಶಿವಾಯ ಇದೆ, ಪಂಚಾಕ್ಷರಿ ಇದೆ, ಅದನ್ನು ತಗೊಂಡು ಒಂದಿಷ್ಟು ಕಾಲ ಅವರು ಜಪವನ್ನ ಮಾಡಿ ಆಸನ ಸಿದ್ಧಿ ಮಾಡ್ಕೊಂಡ ನಂತರ ಅವ್ರು ಶ್ರೀವಿದ್ಯಾ ಮಂತ್ರ ತಗೋಬೋದು.
ಓಕೆ.
ಇವಾಗ ಕೆಲವ್ರು ಮಂತ್ರ ತಗೊಳ್ತಾರಮ್ಮ, ಅಮ್ಮ ನಮ್ಮ ಕೈಲಿ ಕೂರಕ್ಕಾಗಲ್ಲ, ನಮ್ಮ ಕೈಲಿ ಜಪ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆ ಥರ ಹೇಳೋರು ಯೋಗ್ಯರೇ ಅಲ್ಲ ಶ್ರೀವಿದ್ಯೆಗೆ, ಕೊಡಬಾರ್ದು ಮಂತ್ರವನ್ನು. ಆಸಕ್ತಿ ಯಾರಿಗಿದೆ, ಆ ತಪನ ಯಾರಿಗಿರುತ್ತೆ ಅವ್ರಿಗೆ ಮಾತ್ರ ಸಿಗ್ಬೇಕು ಶ್ರೀವಿದ್ಯೆ.
ಈಗ ಆಸನ ಸಿದ್ಧಿ ಬಗ್ಗೆ ಹೇಳಿದಿರಲ್ಲಮ್ಮ, ಅದನ್ನ ಇನ್ನು ಸ್ವಲ್ಪ ವಿವರವಾಗಿ ಹೇಳ್ತೀರಮ್ಮ?
ಆಸನ ಸಿದ್ಧಿ ಅಂದ್ರೆ ಅಮ್ಮ, ನಾವು ಒಂದೇ ಕಡೆ ಗಂಟೆ ಕಾಲ ನಾವು ಕೂರ್ಬೇಕು. ಇವಾಗ ಮಂತ್ರ ಜಪ ಮಾಡಬೇಕು ಅಂದ್ರೆ ನಾವು ಕೆಲವೊಂದು ಆಸನಗಳಲ್ಲಿ ಕೂತ್ಕೋಬೇಕಾಗತ್ತೆ. ಇವಾಗ ಸಿದ್ಧಾಸನದಲ್ಲಿ ಕೂರ್ಬೇಕು, ಪದ್ಮಾಸನದಲ್ಲಿ ಕೂರ್ಬೇಕು. ಇವಾಗ ಅವ್ರ ಸುಖಾಸನದಲ್ಲಿ ಕೂಡ ಕೂತ್ಕೊಂಡು ಅವ್ರ ಸಾಧನೆಯನ್ನ ಅವ್ರು ಮಾಡ್ಬೋದು. ಆದ್ರೆ ಒಂದೇ ಕಡೆ ಕೂರ್ಬೇಕಲ್ಲ, ಆ ಒಂದು ಅಭ್ಯಾಸ ಇವ್ರು ಮಾಡ್ಕೋಬೇಕು. ಇವರ ಜೀವನ ಕೂಡ ಕ್ರಮಬದ್ಧವಾದ ಒಂದು ಜೀವನ ಶೈಲಿಯನ್ನ ಇವ್ರು ಅಳವಡಿಸ್ಕೋಬೇಕು. ಅಂದ್ರೆ ಇವರಲ್ಲಿ ಒಂದು ಶಿಸ್ತಿರ್ಬೇಕು. ಈ ಸಮಯಕ್ಕೆ ತಕ್ಕ ಹಾಗೆ ಅವರು ಸಾಧನೆಯನ್ನ ಮಾಡ್ತಾ ಗುರುಭಕ್ತಿ ಇದ್ದು ಈ ತರ ಮಾಡ್ಕೊಂಡು ಹೋಗೋರಿಗೆ ಶ್ರೀವಿದ್ಯೆ ಕೊಡ್ಬೋದು, ಏನ್ ತೊಂದರೆ ಇಲ್ಲ.
ಅಂದ್ರೆ ಒಂದೇ ಜಾಗದಲ್ಲಿ ಪ್ರತಿನಿತ್ಯ ಅದೇ ಜಾಗದಲ್ಲೇ ಜಪ ಮಾಡ್ಬೇಕಾಗತ್ತಾ?
ಮಾಡ್ಬೇಕು.
ಟೈಮಿಂಗು ಅದೇ ಟೈಮಲ್ಲಿ ಮಾಡ್ಬೇಕಾಗತ್ತೆ?
ಒಂದೇ ಸಮಯದಲ್ಲಿ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಒಂದ್ ಹಸು ಬರುತ್ತೆ ನಿಮ್ಮ ಮನೆ ಮುಂದೆ, ಅದಿವತ್ತು ಇಷ್ಟೊತ್ತಿಗೆ ಬಂದಿರುತ್ತೆ. ನೀವು ಅದಕ್ಕೆ ಸ್ವಲ್ಪ ಹುಲ್ಲು ಏನಾದ್ರೂ ಕೊಟ್ಟಿರ್ತೀರ. ಆ ನಾಳೆ ಅಷ್ಟೊತ್ತಿಗೆ ಆ ಹಸು ಮತ್ತೆ ಬರುತ್ತೆ. ನೀವು ಚೆಕ್ ಮಾಡಿ ಬೇಕಂದ್ರೆ ಅಬ್ಸರ್ವ್ ಮಾಡಿ, ಬರುತ್ತೆ. ಯಾಕೆ ಬರುತ್ತೆ? ಅದು ಒಂದು ಬಯೋ ಕ್ಲಾಕ್ ಇರುತ್ತೆ, ಈ ಟೈಮ್ಗೆ ಇದು ಮಾಡ್ಬೇಕು, ಸರಿನಾ? ಹಾಗೆ ದೇವತೆ ಕೂಡ ನೀವು ಆವಾಹನೆ ಮಾಡಿದ್ರಿ, ಅಲ್ಲಿ ಓಂಕಾರ ಪ್ರಾರಂಭ ಆಗಿ ನೀವು ಆವಾಹನೆ ಮಾಡಿದ್ರಿ ಅಂದ್ರೆ ನೆಕ್ಸ್ಟ್ ಡೇ ಅದೇ ಸಮಯಕ್ಕೆ ಆ ದೇವತೆ ಅಲ್ಲಿ ಬರುತ್ತೆ. ಅವಾಗ ಏನ್ ಮಾಡ್ತೀರಾ? ಮಾಡ್ಬೇಕಲ್ವಾ? ನಿತ್ಯಾನುಷ್ಠಾನ ನಿರತರಾಗಿದ್ರೇನೆ ಶ್ರೀವಿದ್ಯಾ. ನಾವು ನಮ್ ಇಷ್ಟ ಬಂದಂಗೆ ಮಾಡ್ತೀವಿ, ನಮ್ ಇಷ್ಟ ಬಂದಂಗೆ ನಾವು ತಿನ್ನೋದು, ಇವಾಗ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ದೀವಿ, ಇವರೆಲ್ಲ ಶ್ರೀವಿದ್ಯೆ ಮಾಡಕ್ಕೆ ಯೋಗ್ಯರೇ ಅಲ್ಲ ಅಂತ ನಾನು ಹೇಳ್ತೀನಿ. ಪದ್ಧತಿಗಳಲ್ಲಿ ಬಹಳಷ್ಟಿದೆ. ಅಂದ್ರೆ ಇಲ್ಲಿ ನಿಯಮಗಳು ಎಲ್ಲ ಫಾಲೋ ಮಾಡ್ಬೇಕಾಗುತ್ತೆ.
ಉಪಾಸಕರು ತಿಳ್ಕೊಬೇಕಾಗಿರೋದು ಮತ್ತೊಂದೇನಂದ್ರೆ, ಶ್ರೀವಿದ್ಯೆ ಹೇಗ್ ಬಂತು, ಹಾಗೆ ಯಾರಿಂದ ಮೊದಲಿಗೆ ಈ ಶ್ರೀವಿದ್ಯೆ ಅನ್ನೋದು ಶುರುವಾಗಿತ್ತು ಅಂತ ತಿಳಿಸ್ಕೊಡಿ.
ಶ್ರೀವಿದ್ಯೆ ಅಂತಕ್ಕಂಥದ್ದು ನಾವು ಸೌಂದರ್ಯ ಲಹರಿಲಿ ನೋಡ್ತೀವಮ್ಮ. ಚತುಷ್ಷಷ್ಟ್ಯಾ ತಂತ್ರೈ ಸಕಲಮತಿ ಸಂದಾಯ ಭುವನಂ ಸ್ಥಿತತ್ತತ್ ಸಿದ್ಧಿ ಪ್ರಸವ ಪರತಂತ್ರೈ ಪಶುಪತಿ ಪುನಸ್ತ್ವನ್ ನಿರ್ಬಂಧಾದಖಿಲ ಪುರುಷಾರ್ಥೈಕ ಘಟನಾ ಸ್ವತಂತ್ರಂ ತೇ ತಂತ್ರಂ ಕ್ಷಿತಿತಮಲವಾತೀತರದಿದಂ ಅಂತ ಹೇಳ್ತಾರೆ ಶಂಕರರು. ಅಂದ್ರೆ ಪರಮೇಶ್ವರ ಚತುಷ್ಷಷ್ಟಿ ತಂತ್ರಗಳನ್ನ ಕೊಟ್ರು, ಗೊತ್ತಿರುತ್ತೆ. 64 ತಂತ್ರಗಳ ಬಗ್ಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಆದ್ರೂ ಅದು ಪಾರ್ವತಿ ದೇವಿಗೆ ಸಮಾಧಾನಕರ ಆಗಿರೋದಿಲ್ಲ, ನಿರ್ಬಂಧ ಆಗ್ತಾಳೆ ಮತ್ತೆ. ಈ ತರ ನೀವು 64 ತಂತ್ರಗಳನ್ನ ಕೊಟ್ಟಿದ್ದೀರಾ, ಇದರಿಂದ ಲೌಕಿಕ ವಾಂಛೆಗಳಲ್ಲಿ ಅಂದ್ರೆ ಲೌಕಿಕವಾದಂತಹ ಕೋರಿಕೆಗಳಿಗೋಸ್ಕರ ಅವರವರಲ್ಲೇ ಹೊಡೆದಾಡ್ತಾ ನರಳ್ತಾ ಇದ್ದಾರೆ ಜನಗಳು ಅಲ್ವಾ, ಮಕ್ಕಳು. ಆ ಜಗನ್ಮಾತೆಗೆ ತನ್ನ ಮಕ್ಳ ಮೇಲೆ ಎಷ್ಟು ಕರುಣೆ ಪ್ರೀತಿ ಅಂದ್ರೆ, ಅವಳು ಯೋಚನೆ ಸದಾಕಾಲ ಮಕ್ಳ ಬಗ್ಗೆ ಮಾಡ್ತಾಳೆ. ಹೇಗ್ ನನ್ನ ಮಕ್ಳು ಉದ್ಧಾರ ಆಗ್ತಾರೆ, ಏನ್ ಮಾಡ್ಬೇಕು, ಅವ್ರಿಗೇನಾದ್ರೂ ಒಂದ್ ಕೊಡಿ ನೀವು. ಇವಾಗ ನೋಡಿ, ಸಾಮಾನ್ಯ ತಂದೆ ತಾಯಿಗಳೇ ಮಕ್ಳ ಬಗ್ಗೆ ಡಿಸ್ಕಸ್ ಮಾಡ್ತಾರೆ, ನಮ್ಮ ಮಕ್ಳಿಗೆ ಏನ್ ಮಾಡ್ಬೇಕು, ಸಮಯಕ್ಕೆ ಸರಿಯಾಗಿ ಏನ್ ಕೊಡ್ಬೇಕು ಅಂತ ಎಲ್ಲ ನಾವ್ ಯೋಚನೆ ಮಾಡ್ತೀವಿ. ಹಾಗೆ ಅವರು ಜಗನ್ಮಾತಾ ಪಿತೃಗಳವರು, ಅವರು ಆ ಜಗನ್ಮಾತ ಕೇಳ್ತಾಳೆ, ಏನಾದ್ರೂ ಒಂದು ಇವ್ರಿಗೆ ಒಳ್ಳೆ ಬುದ್ಧಿ ಬರೋ ತರ ಒಂದು ಮೋಕ್ಷ ವಿದ್ಯೆಯನ್ನು ಏನಾದ್ರೂ ಕೊಡ್ಬೋದಲ್ಲ ಸ್ವಾಮಿ ನೀವು ಅಂತ ನಿರ್ಬಂಧ ಆಗ್ತಾಳೆ.
ಈ 64 ನಂಗೆ ಒಪ್ಪಿಗೆ ಆಗಿಲ್ಲ, ನೀವು ಇನ್ನೊಂದು ಕೊಡಿ, ಮೋಕ್ಷ ವಿದ್ಯೆಯನ್ನು ಕೊಡಿ ನೀವು ಮಕ್ಳಿಗೋಸ್ಕರ ಅಂತ ಕೇಳ್ತಾಳೆ. ಪುನಸ್ತ್ವನ್ ನಿರ್ಬಂಧಾದ್ ಅಂತ ಅದನ್ನೇ ಹೇಳೋದು. ಆಗ ಸ್ವತಂತ್ರಂ ತೇ ತಂತ್ರಂ ಅಂದ್ರೆ ಸ್ವತಂತ್ರವಾಗಿರ್ತಕ್ಕಂಥ ಇನ್ನೊಂದು ತಂತ್ರವನ್ನ ನೀವು ಕೊಡಿ ಅಂತ ಹೇಳಿದಾಗ ಪರಮೇಶ್ವರರು ದಕ್ಷಿಣಾಮೂರ್ತಿಯ ಅವತಾರದಲ್ಲಿ ಕೊಡ್ತಕ್ಕಂಥದ್ದೇ ಶ್ರೀವಿದ್ಯಾ ತಂತ್ರ. ಈಗ ಪ್ರತಿಯೊಬ್ಬರಿಗೂ ಒಂದೊಂದು ವೇಷಭೂಷಣಗಳಿರುತ್ತೆ. ಈಗ ಡಾಕ್ಟರ್ಗೆ ಒಂದು ವೇಷ ಇರುತ್ತೆ, ಲಾಯರ್ಸ್ಗೆ ಒಂದು ವೇಷ ಇರುತ್ತೆ. ಆದ್ರೆ ಇಲ್ಲಿ ಶ್ರೀವಿದ್ಯಾ ಕೊಡಬೇಕು ಅಂತ ಪರಮೇಶ್ವರರು ಧರಿಸಿರುವಂತಹ ರೂಪವೇ ದಕ್ಷಿಣಾಮೂರ್ತಿ.
ಓಕೆ.
ದಕ್ಷಿಣಾಮೂರ್ತಿ ರೂಪದಲ್ಲಿ ಶ್ರೀವಿದ್ಯಾ ತಂತ್ರವನ್ನ ಕೊಡ್ತಾರೆ. ಅದನ್ನ ಪರಮೇಶ್ವರಿ ಕೆಲಕಾಲ ಉಪಾಸನೆ ಮಾಡಿ ನಂತರ ಅದನ್ನ ಲಕ್ಷ್ಮೀನಾರಾಯಣರಿಗೆ ಕೊಡ್ತಾರೆ. ಆ ಲಕ್ಷ್ಮೀನಾರಾಯಣರು ಕೂಡ ಕೆಲಕಾಲ ಅದನ್ನ ಉಪಾಸನೆ ಮಾಡಿ ಸಿದ್ಧಿಯನ್ನ ಪಡೆದ ನಂತರ ಅದು ವಾಣಿ ಹಿರಣ್ಯ ಗರ್ಭರಿಗೆ ಹೋಗುತ್ತೆ. ಅವರು ಅದನ್ನ ಸಿದ್ಧಿ ಮಾಡ್ಕೊಂಡ ನಂತರ ಇಂದ್ರಾದಿ ದೇವತೆಗಳಿಗೆಲ್ಲ ಶ್ರೀವಿದ್ಯೆ ಹೋಗುತ್ತೆ. ನಂತರ ದೇವತಾ ಇವರನ್ನೇ ನಾವು ಇವಾಗ ದಿವ್ಯೋಗ ಅಂತ ಹೇಳುವಾಗ ದೇವತೆಗಳ ಗುಂಪು, ದಿವ್ಯೋಗ ಅಂದ್ರೆ ದೇವತೆಗಳ ಗುಂಪು ಅಂತ. ದೇವತೆಗಳ ಗುಂಪಲ್ಲಿ ಇವರೇ ಬರ್ತಕ್ಕಂಥದ್ದು. ಈ ಇಂದ್ರಾದಿ ದೇವತೆಗಳೆಲ್ಲರೂ ಶ್ರೀವಿದ್ಯೆಯನ್ನ ಉಪಾಸನೆ ಮಾಡಿ ಸಿದ್ಧರಿಗೆ ಬರುತ್ತೆ. ಯಾರೀ ಸಿದ್ಧರು? ಸನಕ, ಸನಂದನ, ಸನತ್ ಕುಮಾರ, ಸನತ್ ಸುಜಾತ, ಇವರು ಸಿದ್ಧರು.
ಓಕೆ.
ಇದು ಸಿದ್ಧೋಗ ನಮ್ಗೆ. ಇಲ್ಲಿಂದ ವಸಿಷ್ಠರಿಗೆ ಬರುತ್ತೆ. ವಸಿಷ್ಠರಿಂದ ಹಾಗೆ ಪರಂಪರಾಗತವಾಗಿ ಶಂಕರರಿಗೆ, ಶಂಕರರಿಂದ ಅವರ 4 ಶಿಷ್ಯಂದ್ರಾದಂತಹ ತೋಟಕಾಚಾರ್ಯ, ಹಸ್ತಾಮಲಕ, ಪದ್ಮಪಾದ, ಸುರೇಶ್ವರಾಚಾರ್ಯ ಇವರಿಂದ ಪರಂಪರಾಗತವಾಗಿ ಇವಾಗ ನಮ್ಮವರೆಗೂ ಶ್ರೀವಿದ್ಯೆ ಬಂದಿದೆ. ಶ್ರೀವಿದ್ಯೆ ಬಂದಿದ್ದೇ ಹೀಗೆ. ಶ್ರೀವಿದ್ಯಾ ವೇದವಿದ್ಯಾ, ಇದನ್ನ ಅರ್ಥ ಮಾಡ್ಕೋಬೇಕು.
ದೇವತೆಗಳಿಂದ ಬಂದಿರುವಂಥದ್ದು. ಶ್ರೀವಿದ್ಯೆಯನ್ನು ನೀವು ಶ್ರೀವಿದ್ಯೆ ತಂತ್ರ ಅಂತ ಹೇಳಿದ್ರಿ. ಹಾಗಾದ್ರೆ ತಂತ್ರ ಅಂದ್ರೆ ಈ ಶ್ರೀವಿದ್ಯೆದಲ್ಲಿ ಹೇಗೆ ತಗೋಬೇಕಾಗುತ್ತೆ, ತಂತ್ರ ಅಂದ್ರೆ ಏನು ಅಂತ ತಿಳಿಸ್ಕೊಡಿ.
ತಂತ್ರ ಅಂದ್ರೆ ಟೆಕ್ನಿಕಲ್ ನಾಲೆಡ್ಜ್.
ಓಕೆ.
ತನ್ಯತೆ ವಿಸ್ತಾರ್ಯತೆ ಅನೇನ ಇತಿ ಜ್ಞಾನಂ ಇತಿ ತಂತ್ರ. ಅಂದ್ರೆ ಯಾವುದರಲ್ಲಿ ನಮ್ಗೆ ಸಂಪೂರ್ಣವಾದ ವಿವರಣೆಯನ್ನ ಹೇಳುತ್ತೋ ಅದೇ ತಂತ್ರ. ತಂತ್ರ ಅಂದ್ರೆ ಇಲ್ಲೇನೋ ಬೇರೆ ರೀತಿ ನಾವು ನೋಡೋದಕ್ಕೆ ಅವಕಾಶನೇ ಇಲ್ಲ, ಸರಿನಾ? ತಂತ್ರ is technical knowledge, ಇಷ್ಟೇ ಅರ್ಥ ಮಾಡ್ಕೋಬೇಕು.
ಅಮ್ಮ, ಇವಾಗ ಶ್ರೀವಿದ್ಯೆ ಬಗ್ಗೆ, ತಂತ್ರದ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀರಾ. ಈ ಶ್ರೀವಿದ್ಯೆದಲ್ಲಿ ಮಂತ್ರಗಳ ಬಗ್ಗೆ ತಿಳಿಸ್ಕೊಡಿ. ಅಂದ್ರೆ ಮಂತ್ರಗಳಲ್ಲಿ ಯಾವ ರೀತಿ ಇರುತ್ತೆ ಈ ಮಂತ್ರಗಳು, ದೇವತೆಗಳ ಹೆಸರುಗಳಿರುತ್ತಾ ಇಲ್ಲ ಬರೀ ಬೀಜಾಕ್ಷರಗಳಿರುತ್ತಾ, ಇದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಅಮ್ಮ, ಶ್ರೀವಿದ್ಯಾ ಮಂತ್ರ ಅಂದ್ರೆ ಪಂಚದಶಿ ಮಹಾಮಂತ್ರ, ಇದೇ ಶ್ರೀವಿದ್ಯಾ ಮಂತ್ರ, ಸರಿನಾ? ಇಲ್ಲಿ ಈ ಮಂತ್ರ ಹೇಗೆ ಆವಿರ್ಭಾವ ಆಯಿತು ಅಂತ ನೋಡೋದಾದ್ರೆ, ಪಂಚಭೂತಗಳಿಂದ ಪಂಚದಶಿ ಮಹಾಮಂತ್ರ ಆವಿರ್ಭಾವ ಆಗಿರುವಂಥದ್ದು. ಇಲ್ಲಿ ಇವಾಗ ನಾವು ನಮಃ ಶಿವಾಯ ಅಂತ ನೋಡಿದ್ರೆ ಅದು ಶಿವನ ಮಂತ್ರ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಈಗ ನಮೋ ನಾರಾಯಣಾಯ ಅಂದಾಗ ಅದು ನಾರಾಯಣ ಅಷ್ಟಾಕ್ಷರಿ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಪಂಚದಶಿ ಮಹಾಮಂತ್ರದಲ್ಲಿ ಏನು ವಿಶೇಷತೆ ಅಂದ್ರೆ, ಇಲ್ಲಿ ಯಾವುದೇ ದೇವತೆ ಹೆಸರು ಇರೋದಿಲ್ಲ. ಕೆಲವರು ಯಾರು ಪಂಚದಶಿ ಮಹಾಮಂತ್ರಕ್ಕೆ ಅಧಿಷ್ಠಾನ ದೇವತೆ ಯಾರು ಅಂತ ಕೇಳೋರು ಕೂಡ ಇದ್ದಾರೆ, ಸರಿನಾ? ಯಾಕಂದ್ರೆ ಇದ್ರಲ್ಲೆಲ್ಲ ಬೀಜಾಕ್ಷರಗಳೇ ಇರುತ್ತೆ. ಎಲ್ಲದಕ್ಕೂ ಅತೀತಳಾದಂಥವಳು, ಪಂಚಭೂತಗಳು ಅವಳಿಂದ ಬಂದಿರ್ತಕ್ಕಂಥವಳಲ್ವಾ. ಸೃಷ್ಟಿಗೆ ಮೂಲ ಪಂಚಭೂತಗಳಿಂದಲೇ ಪಂಚದಶಿ ಮಹಾಮಂತ್ರ ಆವಿರ್ಭಾವ ಆಗಿರೋದು. ಇಲ್ಲಿ ಯಾವುದೇ ದೇವತೆಯ ಹೆಸರಾಗ್ಲಿ ಏನೂ ಇರೋದಿಲ್ಲ, ಬೀಜಾಕ್ಷರಗಳಿಂದ ಕೂಡಿರುತ್ತೆ. ಈ ಮಂತ್ರಕ್ಕೆ ಯಾರು ಅಧಿದೇವತೆ ಅಂತ ನೋಡೋದಾದ್ರೆ ಮಹಾತ್ರಿಪುರ ಸುಂದರಿ, ಕಾಮೇಶ್ವರಿ, ರಾಜರಾಜೇಶ್ವರಿ ಅಂತ ಎಲ್ಲ ಕರೆಯಲ್ಪಡುವಂತಹ ಮಹಾತ್ರಿಪುರ ಸುಂದರಿ ಅಮ್ಮನವರೇ ಪಂಚದಶಿ ಮಹಾಮಂತ್ರಕ್ಕೆ ಅಧಿಷ್ಠಾನ ದೇವತೆ.
ಅಮ್ಮ, ಈಗ ಲಲಿತಾ ತ್ರಿಪುರ ಸುಂದರಿಯ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ದೀರಾ. ಸೊ ಆ ಮಹಾತಾಯಿ ಆವಿರ್ಭಾವ ಹೇಗಾದ್ರು ಅದ್ರ ಬಗ್ಗೆ ತಿಳಿಸ್ಕೊಡಿ.
ಅಮ್ಮ, ಇದು ಲಲಿತಾ ಆವಿರ್ಭಾವ ಅಂತ ನಾವು ನೋಡೋದಾದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಇದು ತಾರಕಾಸುರನ ಇಂದ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್
ತಾರಕಾಸುರ ಅನ್ನತಕ್ಕಂಥ ರಾಕ್ಷಸ ಅವನು ಪರಮೇಶ್ವರನಿಂದ ವರ ಪಡ್ಕೊಂಡಿರ್ತಾನೆ. ಏನು ಅಂದ್ರೆ ಅವನಿಗೆ ಯಾರಿಂದಲೂ ಅವನಿಗೆ ಮೃತ್ಯು ಬಾರದೇ ಇರಲಿ, ಮೃತ್ಯು ಬಂದ್ರೆ ನನಗೆ ಶಿವನ ಮಗನಿಂದಲೇ ನನಗೆ ಮೃತ್ಯು ಬರಬೇಕು ಅಂತ ವರ ಪಡ್ಕೊಂಡಿರ್ತಾನೆ. ಆದ್ರೆ ಅಷ್ಟರಲ್ಲಿ ಏನಾಗಿರುತ್ತೆ, ದಾಕ್ಷಾಯಿಣಿ ಮಾತಾ ದಕ್ಷಿಣ ಯಜ್ಞದಲ್ಲಿ ಬಿದ್ದು ಹುತಳಾಗ್ಬಿಟ್ರೆ ಅವಳು ಇರೋದಿಲ್ಲ, ಅವಳ ಶರೀರ ಇರೋದಿಲ್ಲ. ಆಗೇನಾಗುತ್ತೆ, ಮತ್ತೆ ಇದರಿಂದೆಲ್ಲ ನೊಂದಂತ ಪರಮೇಶ್ವರ ಅವನು ಹಿಮಾಲಯದಲ್ಲಿ ಹೋಗಿ ತಪಸ್ಸಿಗೆ ಕೂತ್ಬಿಟ್ಟಿರ್ತಾನೆ. ವಿರಾಗಿಯಾಗಿ ತಪಸ್ಸಿಗೆ ಕೂತ್ಬಿಟ್ಟಿರ್ತಾನೆ. ಅವನಿಗೆ ಯಾವುದೇ ರೀತಿಯ ಒಂದು ಮದ್ವೆ ಮಾಡ್ಕೊಳ್ಳೋ ಅಂತ ಒಂದು ವಾಂಛೆಗಳಾಗ್ಲಿ ಒಂದೇನು ಇರೋದಿಲ್ಲ, ಸರಿನಾ? ಇವಾಗ ಇವ್ರ ಮಕ್ಕಳಿಂದಾನೇ ರಾಕ್ಷಸ ಸಂಹಾರ ಆಗ್ಬೇಕು, ಮಗನಿಂದ ಆಗ್ಬೇಕು.
ಹ್ಮ್
ಆದ ಕಾರಣ ಹೇಗಾದ್ರೂ ಮಾಡಿ ಇವನನ್ನ ಮತ್ತೆ ಒಲ್ಸಿ ಗಿರಿರಾಜ ಕನ್ಯೆ ಆಗಿರ್ತಕ್ಕಂತಹ ಮತ್ತೆ ಅಮ್ಮ ಹುಟ್ಟಿರ್ತಾಳೆ, ಗಿರಿಜಾದೇವಿ ಜೊತೆ ಕಲ್ಯಾಣ ಮಾಡಬೇಕು ಅಂತ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಆಗ ಮನ್ಮಥನನ್ನ ದೇವಾನುದೇವತೆಗಳೆಲ್ಲ ಮನ್ಮಥನ ಹತ್ರ ಹೋಗಿ ಮನ್ಮಥನ್ಗೆ ರಿಕ್ವೆಸ್ಟ್ ಮಾಡಿಕೊಂಡು ಶಿವನ ಹತ್ರ ಕರ್ಕೊಂಡು ಹೋಗ್ತಾರೆ. ಅವರು ಗಾಢವಾದಂತಹ ತಪಸ್ಸಿನಲ್ಲಿರ್ತಾರೆ. ಗಾಢವಾದ ತಪಸ್ಸನ್ನ ಮಾಡುವಂತಹ ಸಮಯದಲ್ಲಿ ಈ ಮನ್ಮಥ ತನ್ನ ಹೂವಿನ ಬಾಣವನ್ನ ಬಿಟ್ಬಿಡ್ತಾನೆ. ಆವಾಗ ಸಾಕಷ್ಟು ಅವರ ಮನಸ್ಸು ವಿಚಲಿತವಾಗಿ, ಪರಮೇಶ್ವರನ ಮನಸ್ಸು ಅವರಲ್ಲಿ ಇಲ್ಲದಂತಹ ಕಾಮ ಕೋರಿಕೆಗಳೆಲ್ಲ ಆ ಒಂದು ಕ್ಷಣ ಬರ್ತವೆ. ಅವರೊಂಥರ ಪಾರವಶ್ಯಕ್ಕೊಳಗಾಗಿ ಅವ್ರು ಹೇಳ್ತಾರೆ, ಹೇಗಾಯ್ತಿದೆಲ್ಲ, ನಾನು ಇಷ್ಟು ತಪಸ್ಸು ಮಾಡ್ತಾ ಇದ್ದೆ, ನನ್ನ ತಪಸ್ಸನ್ನ ಯಾರು ಭಂಗ ಮಾಡಿದ್ರು ಅಂತ ಅವ್ರು ಕಣ್ಬಿಟ್ಟು ನೋಡಿದಾಗ ಅವ್ರ ಮುಂದೆ ಮನ್ಮಥ ಇರ್ತಾರೆ. ಆ ಒಂದು ಕೋಪ ಅವರು ತಡ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರೇನ್ ಮಾಡ್ತಾರೆ, ಮೂರನೇ ಕಣ್ಣನ್ನ ಬಿಟ್ಟು ಅವನ್ನ ಮನ್ಮಥನನ್ನ ಭಸ್ಮ ಮಾಡ್ಬಿಡ್ತಾರೆ. ಆವಾಗ ದೇವಾನುದೇವತೆಗಳಿಗೆಲ್ಲ ನಿರಾಶೆ ಆಗುತ್ತೆ, ಮತ್ತೆ ಎಲ್ಲ ಹೊರಟೋಗ್ತಾರೆ. ಆ ಚಿತ್ರಕರ್ಮ ಅಂತಕ್ಕಂತಹ ಒಬ್ಬ ಗಂಧರ್ವ ಆ ಬೂದಿಯ ಕುಪ್ಪೆ, ಅವನು ಮೊದಲೇ ಮನ್ಮಥ. ಮನ್ಮಥ ಅಂದ್ರೆ ಅವನು ಅಂಥ ಸುಂದರವಾಗಿರುವಂಥ ವ್ಯಕ್ತಿ. ಆ ಮನ್ಮಥನ ಬೂದಿ ಅಂದ್ರೆ ಅದು ಕೂಡ ತುಂಬಾ ಸುಂದರವಾಗಿ ಕಾಣ್ತಾ ಇರುತ್ತೆ. ಆ ಬೂದಿ ಕುಪ್ಪೆಯೇ ಅಷ್ಟು ಸುಂದರವಾಗಿ ಕಾಣ್ತಾ ಇರುತ್ತೆ. ಅದನ್ನ ನೋಡ್ತಕ್ಕಂತಹ ಒಬ್ಬ ಗಣ, ಅವನು ಶಿವಗಣಗಳಲ್ಲಿ ಒಬ್ಬ ಗಣ ಆಗಿರ್ತಾನೆ, ಚಿತ್ರಕರ್ಮ ಅಂತ ಹೇಳಿ. ಅವನೇನ್ ಮಾಡ್ತಾನೆ, ಆ ಬೂದಿಯಿಂದ ಒಂದು ಗೊಂಬೆಯನ್ನ ಮಾಡ್ತಾನೆ. ಗೊಂಬೆಯನ್ನ ಮಾಡಿ ಅದಕ್ಕೆ ಜೀವವನ್ನ ಕೊಡ್ತಾನೆ. ಅಂದ್ರೆ ಅದು ಕೈಲಾಸ ಅಲ್ವಾ, ಅವನೊಬ್ಬ ಗಣ ಆಗಿರೋದ್ರಿಂದ ಅವನಿಗೆ ಅಷ್ಟು ಶಕ್ತಿ ಇರುತ್ತೆ, ಅದಕ್ಕೊಂದು ಜೀವ ಕೊಡ್ತಾನೆ. ಜೀವವನ್ನ ಕೊಟ್ಟು ಅವನಿಗೆ ಶತರುದ್ರೀಯವನ್ನ ಉಪದೇಶ ಮಾಡ್ತಾನೆ. ಆ ಗೊಂಬೆಗೆ, ಆ ಬೂದಿಯ ಗೊಂಬೆ ಏನಿದೆ ಅದಕ್ಕೆ ಶತರುದ್ರೀಯವನ್ನ ಉಪದೇಶ ಮಾಡ್ತಾನೆ. ನೋಡಪ್ಪ, ನೀನು ಈ ಶತರುದ್ರೀಯವನ್ನ ಜಪ್ಸು, ನಿನಗೆ ಪರಮೇಶ್ವರ ಬಂದು ನಿನ್ಗೆ ವರ ಕೊಡ್ತಾನೆ, ನಿನ್ಗೇನ್ ಬೇಕೋ ವರ ಕೊಡ್ತಾನೆ ಅಂತ ಹೇಳಿರ್ತಾನೆ. ಇವನು ಶತರುದ್ರೀಯವನ್ನ ಜಪ ಮಾಡಿ ಪರಮೇಶ್ವರನನ್ನ ಪ್ರಸನ್ನ ಮಾಡಿಕೊಂಡು ಇವನು ಪರಮೇಶ್ವರಿಂದ ವರ ಕೂಡ ಪಡ್ಕೊಳ್ತಾನೆ. 60,000 ವರ್ಷಗಳ ಕಾಲ ಅವನು ಮಹಾರಾಜನಾಗಿ, ಅಂದ್ರೆ ಅಸುರರಿಗೆಲ್ಲ ರಾಜನಾಗಿ ಇರೋಂಥ ವರವನ್ನ ಅವನು ಪಡ್ಕೊಳ್ತಾನೆ. ನಂತರ ಬ್ರಹ್ಮದೇವ ಇದನ್ನೆಲ್ಲ ನೋಡಿ ಭಂಡ ಭಂಡ್ ಅಂತ ಹೇಳ್ತಾನೆ. ಆಗ ಇವನಿಗೆ ಭಂಡಾಸುರ, ಓ ಹೆಸರು ಚೆನ್ನಾಗಿದೆಯಲ್ಲ ಭಂಡಾಸುರ ಅಂತ ಹೆಸರು ಬರುತ್ತೆ.
ಅಂದ್ರೆ ಮನ್ಮಥನೇ ಭಂಡಾಸುರ.
ಹೌದು, ಮನ್ಮಥನ ಬೂದಿಯಿಂದ ಆಗಿರ್ತಕ್ಕಂಥದ್ದು.
ಹ್ಮ್
ಅವನು ಹರನ ಮೂರನೇ ಕಣ್ಣಿನಿಂದ ಬಂದಂತಹ ಅಗ್ನಿಯಿಂದ ದಹಿಸಿರ್ತಕ್ಕಂಥವನು ಆಗಿರೋದ್ರಿಂದ ಅವನಿಗೆ ಹುಟ್ಟಿನಿಂದಲೇ ತಮೋಗುಣ ಹೆಚ್ಚಾಗಿರುತ್ತೆ. ಶಿವನ ಕಣ್ಣಿನಿಂದ ಬರೋ ಅಗ್ನಿ ಅಂದ್ರೆ ಅದು ತಮೋಗುಣ ಅಲ್ವಾ, ಹಂಗಾಗಿ ಅವನು ತಮೋಗುಣ ಪ್ರಧಾನವಾದಂಥ ಒಬ್ಬ ರಾಕ್ಷಸನಾಗಿರ್ತಾನೆ. ಅವನು ಮನ್ಮಥನೇ ಆಗಿರ್ಬೋದು, ಆದ್ರೆ ಅವನು ರಾಕ್ಷಸ. ಈಗ ಭಂಡಾಸುರ ಅಂದ್ರೆ ಅವನಿಗೆ ವರದಿಂದ ಅವನು ಪ್ರಬಲನಾಗಿದ್ದ. ಅವನಿಗೆ ಭಂಡ್ ಭಂಡ್ ಅಂತ ಬ್ರಹ್ಮ ಕೂಡ ಭಂಡ್ ಭಂಡ್ ಅಂತ ಹೇಳಿದ್ರು, ಅವನಿಗೆ ಭಂಡಾಸುರ ಅಂತ ನಾಮಕರಣ ಆಯಿತು. ಅವನು ಒಂದು ಶ್ರೋಣಿತಾಪುರ ಅನ್ನುವಂತಹ ಒಂದು ನಗರವನ್ನ ನಿರ್ಮಾಣ ಮಾಡ್ಕೊಂಡ. ಅವನೇ ಕೆಲವರನ್ನ ಸೃಷ್ಟಿ ಮಾಡ್ಕೊಂಡ, ಅವನಂತೆ ಪರಾಕ್ರಮಶಾಲಿಯಾದಂಥವರನ್ನ ಕೆಲವರನ್ನ ಅವನೇ ಸೃಷ್ಟಿ ಮಾಡಿಕೊಂಡು ಅವನು ರಾಜ್ಯಭಾರವನ್ನ ಮಾಡ್ತಾ ಇರ್ತಾನೆ. ಅವನು ಮಾಡಿದ್ದು ಒಂದು ಕೆಲಸ ಏನಂದ್ರೆ, ಯಾವ ರಾಕ್ಷಸರು ಮಾಡದೇ ಇರೋವಂಥ ಕೆಲಸವನ್ನ ಅವನು ಮಾಡ್ದ. ಏನಂದ್ರೆ, ಎಲ್ಲ ಸ್ತ್ರೀ ಪುರುಷರಲ್ಲಿ ಇರತಕ್ಕಂತಹ ಆ ಒಂದು ಶುಕ್ರ ಶೋಣಿತಗಳನ್ನ, ಆ ಸಾರಾಂಶವನ್ನೇ ಹೇಳ್ಕೊಬಿಡುತ್ತೆ. ಅಂದ್ರೆ ಅವ್ರಿಗೆ ಸಂತಾನ ಆಗ್ಬಾರ್ದು, ಇವನ ರಾಕ್ಷಸ ಸಂತಾನ ಮಾತ್ರ ವೃದ್ಧಿ ಆಗ್ಬೇಕು, ಇನ್ಯಾವ ಸಂತಾನವೂ ವೃದ್ಧಿ ಆಗ್ಬಾರ್ದು ಅಂತ ಹೇಳಿ ಅವರನ್ನೆಲ್ಲ ನಿರ್ವೀರ್ಯರನ್ನಾಗಿ ಮಾಡ್ಬಿಡ್ತಾನೆ.
ಹ್ಮ್
ಹಂಗಾಗಿ ದೇವತೆಗಳೆಲ್ಲ ನಿರ್ವೀರ್ಯರಾಗ್ಬಿಡ್ತಾರೆ, ಅವ್ರಿಗೆ ತೇಜಸ್ಸೇ ಇರೋದಿಲ್ಲ. ಆಗ ರುದ್ರನ್ ಮೊರೆ ಹೋಗ್ತಾರೆ ಎಲ್ರು. ಸ್ವಾಮಿ, ನಿನ್ ವರ ಕೊಟ್ಟಿದ್ಯಾ, ನಿನ್ ವರಬಲದಿಂದ ಪ್ರಬಲನಾಗಿ ಈ ತರ ಮಾಡ್ತಾ ಇದ್ದಾನೆ, ನೀನೇ ರಕ್ಷಣೆ ಮಾಡ್ಬೇಕು ಅಂತ ಹೇಳ್ತಾರೆ. ಆಗ ರುದ್ರರು ಹಿಮಾಲಯ ತಪ್ಪಲಿನಲ್ಲೇನೆ ಒಂದು ದೊಡ್ಡ ಮಹಾಯಾಗವನ್ನ ಕೈಗೊಳ್ತಾರೆ. ಆ ಮಹಾಯಾಗ ಅಂದ್ರೆ ದೇವಾನು ದೇವತೆಗಳೆಲ್ಲರೂ ಪಾಲ್ಗೊಂಡಿರ್ತಾರೆ. ಮಹಾಯಾಗ ಸಪ್ತ ಸಮುದ್ರಗಳನ್ನೇ ಅದಕ್ಕೆ ಆಹುತಿ ಕೊಟ್ಬಿಡ್ತಾರೆ. ಆದ್ರೂ ದೇವಿ ಬಂದಿರೋದಿಲ್ಲ. ಆಗ ರುದ್ರ ಹೇಳ್ತಾರೆ ದೇವತೆಗಳಿಗೆಲ್ಲ, ಏನ್ ನೋಡ್ತಾ ಇದ್ದೀರಾ, ನೀವು ಬೀಳಿ ಅಂತ ಹೇಳ್ತಾರೆ. ಅವರು ದೇವತೆಗಳೆಲ್ಲ ಅವರು ಬೀಳ್ರು. ಅವರು ಒಬ್ಬೊಬ್ರಾಗ್ರೆ ಎಲ್ಲರೂ ಹುತ್ತರಾದ್ರು. ಯಾಕಂದ್ರೆ ಅವರು ನಿರ್ವೀರ್ಯರಾಗಿರ್ತಾರೆ, ಅವರಲ್ಲಿ ತೇಜಸ್ಸೇ ಇರೋದಿಲ್ಲ. ಆಮೇಲೆ ಮತ್ತೆ ಅವ್ರ ತೇಜಸ್ಸನ್ನ ತಗೊಂಡು ಬರ್ತಾರೆ ವಾಪಸ್. ರುದ್ರ ಸಪ್ತ ಸಮುದ್ರಗಳನ್ನೇ ಆಜ್ಯವಾಗಿ ಅದರಲ್ಲಿ ಆಹುತಿ ಮಾಡಿಬಿಡ್ತಾರೆ. ಆದರೂ ದೇವಿ ಬರೋದೇ ಇಲ್ಲ. ಆಗ ದೇವತೆಗಳಿಗೆಲ್ಲ ದೇವತೆಗಳ ಕಡೆ ನೋಡ್ಬಿಟ್ಟು ನೀವು ಕೂಡ ಬಿಳಿ ಅಂತ ಹೇಳ್ಬಿಡ್ತಾರೆ, ಬಿದ್ದೋಗ್ಬಿಡಿ ಯಜ್ಞಕುಂಡದಲ್ಲಿ ಅಂತ ಹೇಳ್ತಾರೆ. ದೇವತೆಗಳೆಲ್ಲ ಬಂದು ಅವರನ್ನ ಅವರು ಹುತ ಮಾಡ್ಕೊಳ್ತಾರೆ, ಎಲ್ಲರೂ ಬೀಳ್ತಾರೆ. ಆಗ ಒಂದು ಮಹತ್ತರವಾದಂಥ ಒಂದು ತೇಜೋಕಾಂತಿ ಆ ಚಿದಗ್ನಿಕುಂಡದಿಂದ ಹೊರಗಡೆ ಬರುತ್ತೆ. ಅದೇ ಪರಮೇಶ್ವರಿ ಅವಾಗೆ ಬರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ದೇವಿ ಆಗ ಆವಿರ್ಭಾವ ಆದ್ಲು ಅಂತ ಅಲ್ಲ, ದೇವಿ ಸ್ವಸ್ಥಾನ ಮಣಿದ್ವೀಪ, ಅವಳು ಸದಾ ಇರೋ ಅಂಥವಳು. ಅವಳು ಈಗ ಹೊಸ್ದಾಗಿ ಅವತಾರ ತಗೊಳ್ಳೋ ಅಂಥದ್ದೇನೂ ಇಲ್ಲ. ಅವಳು ಮಣಿದ್ವೀಪದಿಂದ ಇಲ್ಲಿಗೆ ಬಂದಿದ್ದಾಳೆ. ದೇವಕಾರ್ಯ ಸಮುದ್ಯತ ಅಂದ್ರೆ ದೇವತೆಗಳ ಕಾರ್ಯ ಮಾಡೋದಿಕ್ಕಾಗಿ ಆ ಚಿದಗ್ನಿ ಕುಂಡದಿಂದ ಉದ್ಭವ ಆಗ್ತಾಳೆ ಶ್ರೀಮಾತ. ಹಾಗೆ ಬಂದಾಗ ಅವಳ ಆ ದೇವತೆಗಳೆಲ್ಲರೂ ಯಾರೆಲ್ಲ ಹುತರಾಗಿದ್ರು, ತೇಜೋಹೀನರಾದಂಥ ದೇವತೆಗಳೆಲ್ಲ ಮತ್ತೆ ಒಂದು ಹೊಸ ತೇಜಸ್ಸಿನಿಂದ ಹೊರಗಡೆ ಬರ್ತಾರೆ. ಆಗ ಹೇಳ್ತಾರೆ, ದೇವತೆಗಳೆಲ್ಲ ಕೇಳ್ಕೊಳ್ತಾರೆ, ಅಮ್ಮ ಈ ಥರ ಭಂಡಾಸುರನ ಉಪಟಳ ನಮ್ಮ ಕೈಲಿ ತಡಿಯೋಕ್ಕಾಗ್ತಾ ಇಲ್ಲಮ್ಮ, ನೀನೇ ರಕ್ಷಣೆ ಮಾಡಬೇಕು ಅಂತ ಹೇಳಿದಾಗ ನಾವೆಲ್ಲರೂ ನಿನಗೆ ಸಪೋರ್ಟ್ ಮಾಡ್ತೀವಮ್ಮ, ನಾವೆಲ್ಲ ಸೇನೆ ನಿನ್ ಜೊತೆ ಬರ್ತೇವೆ, ಎಲ್ಲರೂ ಸೇರಿ ಭಂಡಾಸುರನ ಸಂಹಾರ ಮಾಡೋಣ ಅಂತ ಹೇಳಿದಾಗ ಆ ಜಗನ್ಮಾತೆ ಹೇಳ್ತಾಳೆ, ಇಲ್ಲಪ್ಪ ನೀವಿಷ್ಟು ದಿನ ಬಹಳಷ್ಟು ಕಷ್ಟಪಟ್ಟಿದ್ದೀರಾ ಭಂಡಾಸುರನಿಂದ, ನೀವೆಲ್ಲ ಆರಾಮಾಗಿರಿ, ನಾನೇ ನನ್ನ ಶಕ್ತಿ ಸೇನೆಯನ್ನ ನಾನೇ ಇದು ಮಾಡ್ಕೊಂಡು ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಅಂತ ಹೇಳಿದಾಗ ಅವಾಗ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಅವಳ ಒಂದು ದೇಹದ ಕಾಂತಿಯಿಂದ ಆ ಕಾಂತಿ ಪುಂಜಗಳೇ ಒಂದೊಂದು ದೇವತೆಗಳಾಗಿ ಅಷ್ಟು ಶಕ್ತಿ ಸೇನೆಯ ಜೊತೆ ಭಂಡಾಸುರನ ಮೇಲೆ ಯುದ್ಧಕ್ಕೆ ಹೋಗ್ತಾಳೆ ಶ್ರೀಮಾತ. ಅವಳು ಯುದ್ಧಕ್ಕೆ ಹೋಗ್ತಾ ಇದ್ದಾಳೆ ಅಂದ್ರೆ ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ ಅಂತ ಹೇಳ್ತಾರೆ. ಆ ಚಕ್ರರಾಜ ರಥದ ಮೇಲೆ ಆ ಶ್ರೀಮಾತ ಕುಳಿತುಕೊಂಡಿದ್ರೆ ಅದರಲ್ಲಿ ಸಕಲ ಆಯುಧಗಳು, ಸರ್ವಾಯುಧ ಪರಿಷ್ಕೃತ ಸಕಲ ಆಯುಧಗಳು ಕೂಡ ಅಲ್ಲಿರ್ತಕ್ಕಂಥದ್ದು ಆ ಶ್ರೀಚಕ್ರ ರಥದಲ್ಲಿ. ಇನ್ನು ಬಲಭಾಗದಲ್ಲಿ ಗೇಯ ಚಕ್ರ ರಥಾರೂಢ ಮಂತ್ರಿಣಿ ಪರಿಸೇವಿತ, ಅವಳ ಮಂತ್ರಿಣಿಯಾದಂಥ ಶ್ಯಾಮಲಾದೇವಿ. ಗೇಯ ಚಕ್ರ ಅಂದ್ರೆ 7 ಅಂತಸ್ತಿನ ಚಕ್ರ. ಇವಾಗ ನಮ್ಗೆ ಶ್ರೀಚಕ್ರ 9 ಅಂತಸ್ತಿರೋ ಅಂತ ಚಕ್ರ, ಗೇಯ ಚಕ್ರ 7 ಅಂತಸ್ತಿರೋ ಅಂತಹ ಚಕ್ರ. ಅವಳು ಶ್ಯಾಮಲಾದೇವಿ ಯಾರು ಅಂತ ಹೇಳೋದಾದ್ರೆ ಆ ಶ್ರೀಮಾತೆಯ ಜ್ಞಾನಶಕ್ತಿ ಅವಳು ಶ್ಯಾಮಲ. ಇನ್ನು ಅವಳ ಎಡಭಾಗದಲ್ಲಿ ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ, ಅವಳ ಎಡಭಾಗದಲ್ಲಿ ಕಿರಿಚಕ್ರ ರಥಾರೂಢಳಾದಂತಹ ವಾರಾಹಿ ದೇವಿ. ಕಿರಿಚಕ್ರ ಅಂದ್ರೆ ಇಲ್ಲಿ ಹಂದಿಗಳು, ಕಿರಿ ಅಂದ್ರೆ ಹಂದಿ, ಹಂದಿಗಳು ಎಳಿತಕ್ಕಂಥ ಚಕ್ರ, ಅದನ್ನ ಕಿರಿಚಕ್ರ ಅಂತ ಹೇಳ್ತಾರೆ. ಗೇಯ ಚಕ್ರ ಅಂದ್ರೆ ನಾದ, ಗೇಯ ಅಂದ್ರೆ ನಾದ. ಅವಳು ಸಂಗೀತ ಮಾತೃಕ ಆದ್ರಿಂದ ಅವಳದು ಗೇಯ ಚಕ್ರ.
ಸರಿನಾ? ಇನ್ನು ಸಂಪತ್ಕರಿ, ಅಶ್ವಾರೂಢ, ಜ್ವಾಲಾಮಾಲಿನಿ, ಹಿಂಗೆ ಬಹಳಷ್ಟು ಶಕ್ತಿ ಸೇನೆಗಳ ಜೊತೆ ಅಮ್ಮ ಭಂಡಾಸುರನ ವಿರುದ್ಧ ಯುದ್ಧಕ್ಕೆ ಹೋಗ್ತಾಳೆ. ಇನ್ನು ಇದ್ರಲ್ಲಿ ಬಾಲಾ ತ್ರಿಪುರ ಸುಂದರಿ ಘಟ್ಟ ಕೂಡ ತುಂಬಾ ಚೆನ್ನಾಗಿದೆ. ಭಂಡಪುತ್ರವಧೋದ್ಯುಕ್ತ ಬಾಲಾ ವಿಕ್ರಮನಂದಿತ ಅಂತ ಹೇಳ್ತಾರೆ. ಅಂದ್ರೆ ಭಂಡಾಸುರನ ಮಕ್ಕಳು 30 ಜನ, ಸರಿನಾ? ಅವರು ಎಲ್ಲ ಯುದ್ಧಕ್ಕೆ ಬಂದಾಗ ಅಮ್ಮನ ಹೃದಯ ಶಕ್ತಿನೇ ಬಾಲಾ ತ್ರಿಪುರ ಸುಂದರಿಯಾಗಿ ಅವತಾರ ತಗೊಳ್ಳೋ ಅಂಥದ್ದು. ಅವಾಗ ಬಾಲ ಹೇಳುತ್ತೆ ಅಮ್ಮನ್ಗೆ, ಅಮ್ಮ ಅಮ್ಮ ನಾನು ಹೋಗ್ತೀನಿ ಇವತ್ತು ಯುದ್ಧಕ್ಕೆ ಅಂತ. ಅವಾಗ ಮಹಾತ್ರಿಪುರ ಸುಂದರಿ ಹೇಳ್ತಾಳೆ, ನಿನ್ನನ್ನು ಯುದ್ಧ ಮಾಡ್ಲಿ ಅಂತಲ್ಲಪ್ಪ, ನೀನು ಆರಾಮಾಗಿ ಕುತ್ಕೋ, ಇದಾರಲ್ಲ ಶ್ಯಾಮಲ ವಾರಾಹಿ ಎಲ್ಲ ಇದ್ದಾರೆ, ಎಲ್ಲ ನೋಡ್ಕೊಳ್ತಾರೆ, ನೀನೇನು ಇದು ಮಾಡಬೇಡ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾನು ಹೋಗ್ತೀನಿ ಅಂತ ಹಠ ಮಾಡುತ್ತೆ ಬಾಲ. ಸರಿ ಆಯ್ತು, ಏನೋ ಉತ್ಸಾಹ ಪಡ್ತಾ ಇದೆ ಮಗು, ಹೋಗ್ಲಿ ಅಮ್ಮ, ಬಾಲ ಮುಂದೆ ನಿಂತ್ಕೊಳ್ಳಿ, ನಾವು ಹಿಂದೆ ಹೋಗಿ ನಾವೆಲ್ಲ ನೋಡ್ಕೊಳ್ತೀವಿ ಅಂದ್ಬಿಟ್ಟು ಅವ್ರು ಆ ಕಡೆ ಈ ಕಡೆ ವಾರಾಹಿ, ರಾಜಶ್ಯಾಮಲ ಮೂರು ಜನ ಹೋಗ್ತಾರೆ. ಆದ್ರೆ ಆ ಬಾಲ ತ್ರಿಪುರ ಸುಂದರಿ ಯುದ್ಧ ಮಾಡೋ ವೈಖರಿ ನೋಡ್ಬಿಟ್ಟು ಇವ್ರುಗಳೇ ಅವಾಕ್ ಆಗ್ಬಿಡ್ತಾರೆ, ಶಾಕ್ ಇವ್ರಿಗೆ ಫುಲ್. ಏನಿಂತ ಮೂರ್ತಿ ಇಷ್ಟು ಚಿಕ್ಕದು ಅಂದ್ರೆ 6 ವರ್ಷದ ಪ್ರಾಯ ಅದು ಮಗು. ಆ ಮಗು ಇಷ್ಟು ಭಂಡಪುತ್ರರನ್ನ ಒಂದೇ ಅಸ್ತ್ರ, ನಾರಾಯಣಾಸ್ತ್ರ ಉಪಯೋಗಿಸಿ ಎಲ್ರನ್ನೂ ಒಂದೇ ಸತಿಗೆ ಸಂಹಾರ ಮಾಡ್ಬಿಡ್ತಲ್ಲ ಈ ಮಗು ಅಂತ ಹೇಳಿ ಅದು ಏನು ಜೈಕಾರ ಜೊತೆಗೆ ವಾಪಸ್ ಆ ಶ್ರೀಮಾತ ಹತ್ರ ತಂದ್ರೆ ಅವಳು ಎಷ್ಟು ಆನಂದ ಪಡ್ತಾಳ ಶ್ರೀಮಾತ. ಅದಕ್ಕೆ ಆ ನಾಮನೂ ಒಂದಿದೆ, ಬಾಲಾ ವಿಕ್ರಮನಂದಿತ ಅಂದ್ರೆ ಆ ಬಾಲಾದೇವಿಯ ವಿಕ್ರಮವನ್ನ ನೋಡಿ ಆನಂದಿಸಿದಂತಹ ಶ್ರೀಮಾತ ಅಂತ ಹೇಳ್ತಾರೆ.
ಭಂಡಾಸುರ ವಧೆಗೆ ಆ ದೇವಿ ಆವಿರ್ಭಾವ ಆಗಿ ಅಷ್ಟು ಅಂದ್ರೆ ಒಂದು ಶ್ರೀಚಕ್ರನೇ ಆವಿರ್ಭಾವ ಆಯ್ತು ಅಂತ ಹೇಳ್ಬೋದು.
ಹೌದು
ಸೊ ಆ ಭಂಡಾಸುರ ವಧೆಗೆ ಇನ್ನ ಇತರ ಎಷ್ಟಿಯುತವಾದ ದೇವತೆಗಳಿದ್ದಾರೆ, ಶಿವ ಇದ್ದಾರೆ, ರುದ್ರ, ವಿಷ್ಣು.
ಹೌದು.
ಸೊ ದೇವಿನೇ ಯಾಕೆ ಆವಿರ್ಭಾವ ಆಗ್ಬೇಕಿತ್ತು ಈ ಭಂಡಾಸುರ ವಧೆಗೆ?
ಅಂದ್ರೆ ಅಮ್ಮ, ಇಲ್ಲಿ ಭಂಡಾಸುರನಂತಹ ರಾಕ್ಷಸ ಅಲ್ಲ ಹಿಂದೇನೂ ಇರ್ಲಿಲ್ಲ, ಮುಂದೇನೂ ಬರೋದಿಲ್ಲ. ಯಾಕೆಂದ್ರೆ ಅವನೇನ್ ಮಾಡ್ದ ಅಂದ್ರೆ ಯಾವ ರಾಕ್ಷಸನು ಮಾಡ್ದಂತಹ ಕಾರ್ಯವನ್ನ ಅವನೊಂದು ಮಾಡ್ದ. ಏನು, ಯಾವುದೇ ಯಾರಿಗೂ ಸಂತಾನ ಉಂಟಾಗದ ಹಾಗೆ ಅವರ ತೇಜಸ್ಸನ್ನೆಲ್ಲ ಅವನು ತಗೊಂಡ. ಅವ್ರಿಗೆ ತೇಜಸ್ಸೇ ಇಲ್ಲ, ಹೇಗೆ ಯುದ್ಧ ಮಾಡ್ತಾರೆ ಅಲ್ವಾ? ಅದಕ್ಕೆ ಪರಮೇಶ್ವರಿನೇ ಬರ್ಬೇಕಾಗಿತ್ತು. ಆ ಪರಮೇಶ್ವರಿ ಕೈಯಲ್ಲಿ ಮಾತ್ರ ಸಾಧ್ಯ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ ಅಂತ ಕೇಳಿದಿರ ನೀವು. ಕಾಮೇಶ್ವರಾಸ್ತ್ರದಿಂದ ಸಭಂಡಾಸುರ ಶೂನ್ಯಕ ಅಂದ್ರೆ ಶೂನ್ಯಕ ಪಟ್ಟಣದ ಜೊತೆಗೆ ಭಂಡಾಸುರನು ಕೂಡ ಸಂಹಾರ ಆಗ್ಬಿಡ್ತಾನೆ, ಯಾರು ಉಳಿಯೋದಿಲ್ಲ, ಆ ನಗರನೇ ಉಳಿಯೋದಿಲ್ಲ. ಹಂಗೆ ಶ್ರೀಮಾತನೇ ಬರ್ಬೇಕಾಗಿತ್ತು. ಅವಳ ಜೊತೆ ಅನೇಕ ಶಕ್ತಿ ಸೇನೆಗಳು. ಅವಳು ಶ್ರೀಮಾತ ಬರ್ತಾ ಇದ್ರೆ ಮುಂದೆ ಚಂಡಿ, ಹಿಂದೆ ಪ್ರತ್ಯಂಗಿರ, ಬಲಭಾಗದಲ್ಲಿ ಶ್ಯಾಮಲ, ಎಡಭಾಗದಲ್ಲಿ ವಾರಾಹಿ. ಅವಳ ವೈಭವನೇ ವೈಭವ. ಅಯ್ಯೋ, ಆ ಶ್ರೀಮಾತ ವೈಭವ ಹೇಳ್ಬೇಕಂದ್ರೆ ಅದು ಒಂದು ಪರಮಾನಂದ. ಅಂತ ವೈಭವೋಪೇತವಾದಂಥ ದೇವಿ ಅವಳು ಶ್ರೀಮಾತ. ಅವಳು ಶ್ರೀಮಾತ ಅಂದ್ರೆ ನಾವು ಹೇಳ್ತೀವಿ 100 ನಾಮ 100 ಮಂತ್ರ ಅವು, 100 ಮಂತ್ರ 100 ಅವತಾರ ಅವು, 100 ರೂಪ ಅಮ್ಮಂದು. ಪ್ರತಿಯೊಂದು ಮಂತ್ರಗಳನ್ನ ಹೇಳ್ತಾ ಹವನ ಮಾಡ್ತಾ ಇದ್ರೆ ಒಂದೊಂದು ರೂಪಗಳಲ್ಲಿ ಅಮ್ಮ ಪ್ರಕಟ ಆಗ್ತಾ ಇದ್ಲಂತೆ.
ಹ್ಮ್ ಹ್ಮ್.
ಅಂತ ಮಹಾಶಕ್ತಿ ಪರಮೇಶ್ವರಿ.